ನಮಸ್ಕಾರ ಸ್ನೇಹಿತರೆ, ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ದಿವಸ ನಾವು ಗೋಕಾಕ್ ನಗರದಲ್ಲಿರುವಂಥ ಮಲ್ಲಿಕಾರ್ಜುನ ದೇವ ಬೆಟ್ಟಕ್ಕೆ ಹತ್ತಾ ಇದ್ವಿ. ಈಗ ಬೆಟ್ಟ ಹತ್ತೋ ಕಾರ್ಯ ಪ್ರಾರಂಭ ಆಗಿದೆ ನಮ್ಮದು. ಮುಂದೆ ಬೆಟ್ಟದ ಮೇಲೆ ಏನೇನಿದೆ ಅದನ್ನೆಲ್ಲ ತೋರಿಸುವಂಥ ಪ್ರಯತ್ನ ಮಾಡ್ತೀನಿ. ಈಗ ಒಂದು 6 ಜನ ಬಂದಿದ್ದೀವಿ, ನೋಡೋಣ ಮುಂದಿನ ವಿಡಿಯೋಗಳನ್ನು. ಸ್ನೇಹಿತರೆ, ಇದು ಗೋಕಾಕ್ ನಗರದ ಮಲ್ಲಿಕಾರ್ಜುನ ಬೆಟ್ಟದ ಮೇಲೆ ಇದ್ದೇನೆ. ಈ ಸದ್ಯಕ್ಕೆ ನಾನು ತೋರಿಸ್ತಾ ಇರುವುದು ಘಟಪ್ರಭಾ ನದಿಯ ಪ್ರವಾಹದ ಪರಿಸ್ಥಿತಿ. ಇದು ಘಟಪ್ರಭಾ ನದಿಯ ಪೂರ್ಣವಾಗಿ ನಗರದೊಳಗೂ ಸಹಿತ ಬಂದುಬಿಟ್ಟಿದೆ. ಇಲ್ಲಿ ಕುಂಬಾರನಾಕೆ ಇರ್ಬೋದು, ಉಪ್ಪಾರ ಓಣಿ ಇರ್ಬೋದು, ಹಾಗೆ ಕಿಲ್ಲಾ, ಇನ್ನೂ ಸಾಕಷ್ಟು ಭಾಗಗಳಲ್ಲಿ ಗೋಕಾಕ್ ನಗರದಲ್ಲಿ ನದಿ ನೀರು ಪೂರ್ಣವಾಗಿ ಬಂದುಬಿಟ್ಟೈತಿ. ಇದು ಗೋಕಾಕ ನಗರದ ಚಿತ್ರಣ. ಮುಂದೆ ಹೋಗಿ ಮುಂದೆ ಮತ್ತೆ ಮೇಲುಗಡೆ ಹೋಗ್ತೀನಿ. ಈಗ ಪೂರ್ತಿ ಬೆಟ್ಟದ ಮೇಲೆ ಬಂದಿದ್ದೇನೆ. ಇದು ಗೋಕಾಕ್ ಜಲಪಾತದ ಹತ್ರ ಬರುವಂಥ ಘಟಪ್ರಭಾ ನದಿ. ಇದು ಹಿರಣ್ಯಕೇಶಿ ಮಾರ್ಕಂಡೇಯ ನದಿ ಮತ್ತು ಘಟಪ್ರಭಾ ನದಿ ಸಂಗಮ ಸ್ಥಳ. ಏನಿದೆ ಸ್ಥಳ ಇದೆ, ಇಲ್ಲೇ ನದಿ ಸಂಗಮ ಆಗುತ್ತೆ. ಹೀಗೆ ಬಂದು ಇದು ಈ ರೀತಿ ಬರುತ್ತೆ. ಈಗ ಪ್ರವಾಹದಿಂದಾಗಿ ಗೋಕಾಕದ ಘಟಪ್ರಭಾ ನದಿ ಪೂರ್ತಿ ಗೋಕಾಕ್ ನಗರದಲ್ಲಿಯೂ ಸಹಿತ ಪ್ರವಾಹದ ಪರಿಸ್ಥಿತಿ ಎದುರಿಸ್ತಾ ಇದೆ. ಆದರೂ ನಾವು ವಿಡಿಯೋ ಮಾಡಬೇಕನ್ನೋ ದೃಷ್ಟಿಯಿಂದ ನಾವು ಗೋಕಾಕ್ ಗುಡ್ಡದ ಮೇಲೆ ಬಂದಿದ್ದೇನೆ. ನೋಡಿ ಗೋಕಾಕ್ ನಗರದ ಅದ್ಭುತವಾದ ದೃಶ್ಯವನ್ನು, ಆಕಾಶದಲ್ಲಿ ತೇಲ್ತರುವಂಥ ಅನುಭವ ಆಗುತ್ತೆ ಇಲ್ಲಿ. ಹೊಳ ಇದು ವಾಲ್ಮೀಕಿ ಕ್ರೀಡಾಂಗಣ. ಅದ್ರ ಪಕ್ಕ ನೀಲಿ ಕಲರ್ ಕಾಣ್ತಿರೋದು ಗೋಕಾಕ್ ಬಸ್ ನಿಲ್ದಾಣ. ಈ ಬೆಟ್ಟದ ಮೇಲೆ ಇಲ್ಲೊಂದು ಬೃಹತ್ಕಾರವಾದಂಥ ಬಾಲ ಮರ ಇದೆ. ಈ ಗೋಕಾಕ್ ನಗರ ಎಂಟ್ರಿ ಆದಾಗ, ಪ್ರವೇಶಿಸಿದಾಗ ಇಲ್ಲಿ ನಿಮಗೆ ಈ ಮರ ಕಾಣಿಸುತ್ತೆ. ತುಂಬ ಹಳೆಯದಾದಂಥ ಮರ. ಈ ಗುಡ್ಡದಲ್ಲಿ ಏನೂ ಇರ್ದಿದ್ರು ಇದೊಂದು ಮರ ಮಾತ್ರ ಭಾರಿ ಬೆಳ್ಕೊಂಡು ಬಿಟ್ಟಿದೆ ಎತ್ತರವಾಗಿ, ಬಹಳ ದಿವಸಗಳಿಂದ ಇದೆ. ಇದು ಗೋಕಾಕ್ನ ಸಮಗ್ರ ನೋಟ. ಇದು ಹಳೆ ಗೋಕಾಕ್ ನಗರ. ಈಗೇನು ವಿಡಿಯೋದಾಗ ಬರ್ತಾ ಇರೋದು ಇಷ್ಟು ಗೋಕಾಕ್ ಹಳೆಯ ನಗರ. ಈ ಕಡೆ ಏನೆಲ್ಲ ತೋರಿಸ್ತಾ ಇದ್ದೀನಿ, ಇದು ಗೋಕಾಕ್ ಹೊಸ ನಗರ ಅಂದರೆ ಎಕ್ಸ್ಚೇಂಜ್ ಏರಿಯಾ ಅಂತ. ಸ್ವಲ್ಪ ಮುಂದುಗಡೆ ಹೋದಾಗ ಪೂರ್ತಿ ವಿಡಿಯೋ ಕಾಣುತ್ತೆ. ಈ ಕಡೆ ಏನೈತಲ್ಲ ಗೋಕಾಕದ ಹೊಸ ನಗರ ಅಂದರೆ ಎಕ್ಸ್ಚೇಂಜ್ ಏರಿಯಾ ಅಂತ ಹೇಳ್ತಾರೆ. ಈ ಕಡೆ ಬರುತ್ತೆ ಇದೆಲ್ಲ. ಇದು ಮಯೂರ್ ಸ್ಕೂಲ್ ಗ್ರೌಂಡು, ಇದು JSS college, ಇದು ವಾಲ್ಮೀಕಿ ಕ್ರೀಡಾಂಗಣ, ತಾಲೂಕು ಕ್ರೀಡಾಂಗಣ.
ಹಾಗೆ ಗುಡ್ಡದ ಮೇಲೆ ಓಡಾಡ್ತಾ ಇದ್ದೀನಿ ನೋಡಿ. ಗುಡ್ಡದ ಹಿಂದ್ಗಡೆ ಯಾವ ರೀತಿ ಕಾಣುತ್ತೆ. ಇದು ಮುಂದುವಾಗ ಈಗ ತುತ್ತ ತುದಿಯಲ್ಲಿದ್ದೀನಿ. ತುಂಬ ಗಾಳಿದೆ, ಎತ್ತರ ಸ್ಥಳದಲ್ಲಿದ್ವಿ. ಗೋಕಾಕ್ ಮಲ್ಲಿಕಾರ್ಜುನ ಗುಡ್ಡದ ಮೇಲೆ ಛತ್ರಪತಿ ಶಿವಾಜಿ ಮಹಾರಾಜರ ಆಡಳಿತದ ಒಂದು ಕೋಟೆನೂ ಇತ್ತಂತಿಲ್ಲಿ. ಇದು ಅಲ್ಲಲ್ಲೇ ಕುರುಗಳಿದ್ದಾವೆ, ಕೋಟೆಯ ಕುರುಗಳು. ಇದು ನವಾಬರ ಆಡಳಿತನೂ ಒಳಪಟ್ಟಿತ್ತು. ನಂತರ ಕೆಲವು ವರ್ಷಗಳ ನಂತರ ಶಿವಾಜಿ ಮಹಾರಾಜರು ಆಡಳಿತಿತ್ತು. ನಂತರ ಪುಣೆ ಪೇಶ್ವೆಯವರ ಆಡಳಿತ ಇತ್ತು. ಇದು ಪುಣೆ ಪೇಶ್ವೆಯವರ ಆಡಳಿತದಲ್ಲಿ ಹೆಚ್ಚು ಗೋಕಾಕ್ ನಗರ ಇತ್ತು. ಈ ಗೋಕಾಕ್ ನಗರಕ್ಕೆ ಸುಮಾರು 3ನೇ ಶತಮಾನ ಅಥವಾ ಹಿಂಗೆ ಕಡೆಯಿಂದ ಒಂದು ದಾಖಲೆ ಇದೆ. 11ನೇ ಶತಮಾನ ಹೆಚ್ಚು ಬಳಕೆ ಬಂದದ್ದು. ಆದರೆ 3ನೇ ಶತಮಾನದ ನಂತರ ಗೋಕಾಕ್ ನಗರ ಚಾಲ್ತಿ ಇತ್ತು ಅನ್ನೋದು ಕೆಲವೊಂದು ಉಲ್ಲೇಖಗಳಿದ್ದಾವೆ. ಗೋಕಾಕ್ ನಗರದ ಇನ್ನೊಂದು ವಿಶೇಷ ಅಂದರೆ ಇಲ್ಲಿಯ ಬಣ್ಣ, ಅಂದರೆ ಕಲೆಗಳನ್ನು ಮಾಡುವಂಥದ್ದು ವಿಶೇಷತೆ. ಅದಕ್ಕೆ ಇಲ್ಲಿಗೆ ಕೆಲವೊಂದು ಜಾನಪದ ಸಾಹಿತಿಗಳು ಹೇಳ್ತಿದ್ರು, ಯಾದವಾಡ ಸುಣ್ಣ ಗೋಕಾಕ್ ಬಣ್ಣ ತುಂಬ ಫೇಮಸ್ ಆಗಿತ್ತು ಅಂತ ಹೇಳ್ತಾರೆ. ಇಲ್ಲಿ ಕಲೆ, ಸಾಹಿತ್ಯ, ಕ್ರೀಡೆ ಸಾಕಷ್ಟು ಗೋಕಾಕ್ ನಗರದಿಂದ ಸಾಕಷ್ಟು ಜನರು ಬೆಳೆದಿದ್ದಾರೆ. ಕೃಷ್ಣಮೂರ್ತಿ ಪುರಾಣಿಕ್ ಅನ್ನೋರು ಸಹಿತ ಈ ಗೋಕಾಕ್ ನಗರದವರು, ಅವರು ಮಹಾನ್ ಸಾಹಿತಿಗಳಾಗಿದ್ದರು. ಮತ್ತು ಈ ನಮ್ಮ ಕನ್ನಡದ ಚಲನಚಿತ್ರವಾದಂಥ ಸಣ್ಣದೇಪಣ್ಣ, ಬಿಳಿ ಹೆಂಡತಿ ಈ ಚಲನಚಿತ್ರಗಳ ಕಥೆಯನ್ನು ಬರೆದಂಥವರು ಕೃಷ್ಣಮೂರ್ತಿ ಪುರಾಣಿಕ್ ಅವರು. ಹಾಗೆ ಗೋಕಾಕ್ ತಾಲೂಕಿನ ಶ್ರೀಕೃಷ್ಣ ಪಾರಿಜಾತ ಎಂಬ ದೊಡ್ಡಾಟವನ್ನು, ಬಯಲಾಟವನ್ನು ಇಲ್ಲೇ ಗೋಕಾಕ್ ತಾಲೂಕಿನ ಕುಲಗೋಡು ಗ್ರಾಮದಲ್ಲಿ ಕಥೆಯನ್ನು ಬರೆದಿದ್ರು. ಇದು ಸಾಹಿತ್ಯಗಳದಾದರೆ ಕಲೆಗಳದ್ದು ಇದೆ. ಸತ್ಯವಾನ ಸಾವಿತ್ರಿ, ಸಂಗ್ಯಾಬಾಳ್ಯ, ಹಾಗೆ ಲವಕುಶ, ಇನ್ನೂ ಸಾಕಷ್ಟು ನಾಟಕಗಳು ಸಹಿತ ಇಲ್ಲಿಂದ ಮಾಡ್ತಾಯಿದ್ರು. ಇಲ್ಲಿ ಕೆಲವೊಂದು ಸಿನಿಮಾಗಳನ್ನು ಚಿತ್ರೀಕರಣವೂ ಆಗಿದ್ದಾವೆ ಈ ಗೋಕಾಕ್ ನಗರದಲ್ಲಿ. ಭೂಮಿಗೆ ಬಂದ ಭಗವಂತ, ಬದುಕು ಬಂಗಾರವಾಯಿತು, ಶ್ರೀರಾಮ, ಶುಕ್ಲಾಂಬರದಂ, ಉಗ್ರ ನರಸಿಂಹ, ಇನ್ನೂ ಅನೇಕ ಚಲನಚಿತ್ರಗಳು ಇಲ್ಲಿ ಗೋಕಾಕದಲ್ಲಿ ಚಿತ್ರೀಕರಣವಾಗಿದೆ. ನಮ್ಮ ಜೊತೆಗೆ ಬಂದಂಥವ್ರು ಎಲ್ಲರೂ ಇಲ್ಲಿ ಹೋಗ್ತಾ ಇದ್ದಾರೆ ನೋಡಿ. ನಾನು ವಿಡಿಯೋ ಮಾಡ್ಕೋತ ಲೇಟ್ ಮಾಡಿ ಹೋಗ್ತಾ ಇದ್ದೀನಿ. ಮಾರ್ಕಂಡೆ ನದಿ ನೋಡ್ರಿ ಹೆಂಗೈತ್ರಿ ಪೂರಾ. ಇಲ್ಲಿ ಯೂಟರ್ನ್ ಆಗತ್ತದ ನೋಡ್ರಿ. ಇದು ಗೋಕಾಕ್ ಫಾಲ್ಸ್ ಕಡೆಯಿಂದ ಬರುವಂಥ ಘಟಪ್ರಭಾ ನದಿ, ಇದು ಮಾರ್ಕಂಡೆ ನದಿ. ಇದು ಇಲ್ಲಿ ಸಂಗಮವಾಗಿ ಮುಂದೆ ಹೋಗುತ್ತೆ.
ಇವರೇ ನೋಡ್ರಿ ನಮಗೆ ಮಾರ್ಗದರ್ಶಕರು, ಇವತ್ತೆಲ್ಲ ಕರ್ಕೊಂಬಂದು ತೋರ್ಸಾರ. ಅಪ್ಪ ಗಾಳಿ. ಈಗ ಸ್ವಲ್ಪ ವಿಶ್ರಾಂತಿ ಮಾಡಿ ಬಿಸ್ಕಿಟು, ಚಿಪ್ಸು, ನೀರು ಕುಡ್ದ ಈಗ ಮತ್ತೆ ಗುಡ್ದಾಗ ತಿರ್ಗಾಡಕ್ಕೆ ಚಾಲು ಮಾಡಿದ್ವಿ ನೋಡ್ರಿ. ಇವತ್ತು ಉತ್ತರ ಕನ್ನಡ ಶೈಲಿ ಒಳಗೆ ಹೇಳ್ಬೇಕು ಅನ್ಸಕೈತಿ ಈಗ ಮತ್ತೆ. ಎಲ್ಲರೂ ಯಾಕೆ ನಿಮ್ಮದು ಭಾಷೆ ಆ ಕಡೆದು ಈ ಕಡೆ ಮಾಡತ್ತೀರಿ, ಒಂದು ಸ್ವಲ್ಪ ಉತ್ತರ ಕನ್ನಡ ಒಳಗೆ ಹೇಳ್ರಿ ಅನ್ನತ್ತಾರಲ್ಲ, ಅದಕ್ಕೆ ಹಿಂಗೆ ಮಾಡ್ಬೇಕಂತ ವಿಚಾರ ಮಾಡಿ ನೋಡ್ರಲ್ಲಪ್ಪ. ಹಂಗೈತೆ ನೋಡ್ರಿ ಗುಡ್ಡ, ಚಲೋ ಅನಿಸ್ತೈತಿ ಅಲ್ಲಿ ಹೇಳ್ರಪ್ಪ. ಅಲ್ಲೊಂದು ಗುಹೆ ಐತಿ, ಹೋಗಾಕತ್ತಲ್ಲ ನೋಡೋಣ, ಪ್ರಯತ್ನ ಮಾಡೋಣ. ನೋಡ್ರಿ ಮಳೆ ಬಿದ್ದ ಕೂಡಲೇ ನೀರು ಹರಿದ ಕೇಶನ್ ಹೋಗಕ್ಕೆ ಹೆಂಗೆ ದಾರಿ ಆಗಿಬಿಟ್ಟೈತಿ, ಒಂದು ದೊಡ್ಡ ಸುರಂಗ ಆದಂಗೆ ಆಗಿಬಿಟ್ಟೈತಿ ಮಗಂದಿದು. ನೋಡ್ರಿ ಕೋಟೆಗಳು ಕುರಗಳು ಹೆಂಗದಪ್ಪ. ಕೋಟೆ ಗೋಡೆಗಳ ಮೇಲೆ ಅಡ್ಡಾಡ್ತಾ ಇದ್ರು ನಾವು ಈಗ. ಅದಕ್ಕೆ ಕಲ್ಲು ಐತ್ರಿ, ಅದು ನೀರು ಬರ್ತೈತೆ ಅಲ್ಲಿ. ಇವು ನೋಡ್ರಿ ಕೋಟೆ ಗೋಡೆಗಳು ಎಲ್ಲ ಗಚ್ಚ ಹಾಕೇ ಮಾಡ್ಯಾರ ನೋಡ್ರಿಪ್ಪ ಇದನ್ನು. ಎಲ್ಲ ಸೈನಿಕರಿಂತಲ್ಲಿ ಕೂತ್ಕೊಂಡು ಶತ್ರುಗಳನ್ನು ಬರ್ಲಂಗೆ ನೋಡ್ಕೋತಿದ್ರು. ಎಲ್ಲ ಇಲ್ಲಿಂದ ಕೈ ಹಾಕಕ್ಕಾಗೋದಿಲ್ಲ ಈಗ, ಯಾಕಂದ್ರೆ ಬೇಕಾದವ್ರು ಇರ್ತಾರೆ ಅಲ್ಲಿ ಕೆಲವರು. ಕಚ್ಚದು ಹೆಂಗೈತೆ ನೋಡಿ ಗಟ್ಟಿ ಮುಟ್ಟಿ, ಇನ್ನೋರು ಎಷ್ಟು ಗೋಡೆ ಹೊಡೆದ್ರು ಸಹಿತ ಇನ್ನೂ ಒಂದಷ್ಟು ಇದಾವೆ ಅಂತಂದ್ರೆ ಗುಹೆ ನೋಡ್ಕೋತ ನೋಡಿ ಒಂದು ಸ್ವಲ್ಪ ಹೋಗಿ ನಡ್ರಿ. ಗುಹೆ ಒಳಗೆ ಏನೈತೆ ನಮಗೂ ನೋಡೋಕ್ಕಾಗೋಲ್ಲ, ಮತ್ತು ದೂರಿಂದ ನೋಡಿ ತೋರ್ಸೋಣ. ಆಟ ಹೋಗೋ ನಮಗೂ ಕೆಪಾಸಿಟಿ ಇಲ್ಲ. ಎಲ್ರಿ ತಪ್ಪಿದ ರಸ್ತೆ ನೋಡ್ರಿ. ಇಲ್ಲಿ ಕಲ್ಲಪಡಿ ನಡುವ ಒಂದು ಗುಹೆ ಐತ್ರಿಪ್ಪ ಇಲ್ಲಿ. ನನಗಂತ ಅಲ್ಲಿ ಹೋಗೋಷ್ಟು ಆಗೋದಿಲ್ಲ, ಸ್ವಲ್ಪ ಸಮಯನೂ ಆಗಿದೆ, ಅದಕ್ಕೆ ಸ್ವಲ್ಪ ಜಲ್ದಿ ಹೋಗೋ ವಿಚಾರ ಮಾಡ್ತೀನಿ. ಕತ್ಲಾಗಾಕೆ ಬಂದೈತಿ. ಇದು ನೋಡ್ರಿ ಗುಹೆ ಐತಿ, ಇದು ಎಲ್ಲಿ ತನಕ ಹೋಗೈತಿ ಯಾರಿಗೂ ಗೊತ್ತಿಲ್ಲ. ಇಬ್ರು ಗುಹೆ ನಮಗೇನು ತೋರ್ಸೋಕೆ ಆಗಲಿಲ್ಲರಪ್ಪ, ಅದು ಭಾಳ ಒಳಗೈತಿ, ತೆಗ್ಗ ನಮ್ಗೆ ಆಗಲಿಲ್ಲ, ಅನುಕೂಲ ಆಗಲಿಲ್ಲ. ಇಲ್ಲಿ ಮತ್ತೆ ಬೇರೆ ಕಡೆನೇ ಬಂದು ಈ ರೀತಿ ಗುಡ್ಡ ಹತ್ಕೊಂಡು ಇಳ್ಕೊಂಡು ಮಾಡತ್ತೀವಿ ರೀ. ಮುಂದೆ ನೋಡೋಣ ಮತ್ತೆ ಏನೇನು ತೋರ್ಸೋಕ್ಕಾಕತಿ. ಅಬ್ಬಾ ಗುಹೆ ಹೋಗೊಂದು ಪತ್ತೆ. ವಕೀಲರ ನಾವು ಇಬ್ರು ನೋಡಿ ಕಡೆ. ಎಲ್ಲ ಚಲೋ ಅನಿಸಿದ್ರೆ ನಾ ಕಂಡ ಭಾರತ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ಇಂಥವು ಮತ್ತೊಂದು ವಿಶೇಷ ವಿಶೇಷ ವಿಡಿಯೋಗಳು ಮತ್ತೆ ಹಾಕೊಂಡ್ರಿ. ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಡ್ರಪ್ಪ. ನಮಸ್ಕಾರ ರೀ.